ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ಈ ವಿಶೇಷ ಸುದ್ದಿ. ಖ್ಯಾತ ಸಾಹಿತಿ ಸರಸ್ವತಿ ಸಮ್ಮಾನ್ ಪುರಸ್ಕೃತರಾದಂಥ ಎಸ್.ಎಲ್. ಭೈರಪ್ಪ ನಿಧನ. ಇನ್ನೊಂದು ಪದ್ಮನಾಭನಗರದ ರಾಜ್ಕಟ್ಟೆಯ ನೆಲಸಮ. ಈ ಎರಡು ಸುದ್ದಿನ ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ನಮ್ಮದು. ನಾಡಿನ ಖ್ಯಾತ ಸಾಹಿತಿ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಇವತ್ತು ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದಂಥ ಎಸ್.ಎಲ್. ಭೈರಪ್ಪನವರು ಬೆಂಗಳೂರಿನ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಸಾಕಷ್ಟು ಖ್ಯಾತ ಸಾಹಿತಿಗಳಾಗುವುದರ ಜೊತೆಗೆ ಖ್ಯಾತ ಸಾಹಿತಿಗಳಾಗಿದ್ದಂತಹ ಎಸ್.ಎಲ್. ಭೈರಪ್ಪನವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ. ಇಂಗ್ಲೀಷ್ ಹಾಗೂ ಭಾರತೀಯ ಭಾಷೆಗಳಿಗೆ ಅನುವಾದಗೊಂಡು ಭಾರತದ ಸಾಹಿತ್ಯ ವಲಯದಲ್ಲಿ ಎಸ್.ಎಲ್. ಭೈರಪ್ಪನವರು ಹೆಸರಾಗಿದ್ದಾರೆ. ಇವರ ಕಾದಂಬರಿಗಳು ಹಲವಾರು ಮರುಮುದ್ರಣವನ್ನು ಕೂಡ ಕಂಡಿದೆ. 2023ನೇ ಸಾಲಿನಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಭಾರತ ಸರ್ಕಾರ ಇವರನ್ನು ಗೌರವಿಸಿದೆ. ಎಸ್.ಎಲ್. ಭೈರಪ್ಪನವರ ನಿಧನದಿಂದ ಸಾಹಿತ್ಯ ಲೋಕಕ್ಕೆ ಸಾಕಷ್ಟು ನಷ್ಟವಾಗಿದೆ ಅನ್ನುವಂಥದ್ದಂತೂ ಸತ್ಯ. ಶ್ರೀಯುತರ ನಿಧನಕ್ಕೆ ಶಾಂತಿ ದೊರಕಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತೇವೆ. ಎರಡನೇದು ಅಂತ ಹೇಳಿದ್ರೆ, ಅಭಿಮಾನ್ ಸ್ಟುಡಿಯೋನಲ್ಲಿ ವಿಷ್ಣುವರ್ಧನ್ ಸಮಾಧಿ ನೆಲಸಮವಾಯಿತು. ಈಗ ಪದ್ಮನಾಭ ನಗರದಲ್ಲಿರುವ ರಾಜ್ಕಟ್ಟೆಯ ಸರದಿ ಆರಂಭವಾಗಿದೆ. ಇವತ್ತು ಬೆಳಂಬೆಳಗ್ಗೆನೆ ಬುಲ್ಡೋಜರ್ ಬಂದು ಅಲ್ಲಿದ್ದನ್ನು ನೆಲಸಮ ಮಾಡಲಾರಂಭಿಸಿದೆ. BDA ಮತ್ತು ಕಾರ್ಪೊರೇಷನ್ 2003ರಲ್ಲಿಯೇ ಈ CA ನಿವೇಶನಕ್ಕೆ ಫೆನ್ಸಿಂಗ್ ಹಾಕಿದ್ರು. ಸ್ಥಳೀಯರು 2006ರಲ್ಲಿ ರಾಜ್ ಪುತ್ಥಳಿ ಸ್ಥಾಪಿಸಿ ಅದನ್ನು ರಾಜ್ಕಟ್ಟೆ ಮಾಡಿದರು. ಎಲ್ಲರಿಗೂ ಕೂಡ ಪ್ರಸಿದ್ಧವಾಗಿರ್ತಕ್ಕಂಥದ್ದು ರಾಜ್ಕಟ್ಟೆ ಅಂತ ಹೇಳಿದ್ರೆ. ಈಗ ಮತ್ತೊಬ್ಬರು ಸದರಿ ನಿವೇಶನ ತಮ್ಮದು ಅಂತ ಹೇಳಿ ಬುಲ್ಡೋಜರ್ ನುಗ್ಗಿಸಿದ್ದಾರೆ. ಜನಸೇವಾ ಸಂಘಕ್ಕೆ ಇದರಿಂದ ಆತಂಕವಾಗಿದೆ. ಹೀಗಾಗಬಹುದು ಅಂತ ಜನಸೇವಾ ಸಂಘ ಮೊದಲೇ ಪೊಲೀಸ್ ಕಂಪ್ಲೇಂಟ್ ಕೂಡ ದಾಖಲಿಸಿದ್ರು ಸಹ ರಾಜ್ ಪ್ರತಿಮೆಗೆ ಕೈ ಹಾಕಿರುವುದು ಆತಂಕದ ಸಂಗತಿಯಾಗಿದೆ. ಈ ಬಗ್ಗೆ ಸಂಘದ ಕಾರ್ಯಕಾರಿ ಸಮಿತಿಯ ಲಕ್ಷ್ಮಣ್ ವಾಸ್ತವ ಸಂಗತಿಯ ಬಗ್ಗೆ ಬೆಳಕು ಚೆಲ್ಲಿದ್ದಾರೆ.
ಲಕ್ಷ್ಮಣ್ ಅಂತ, ಜನಸೇವಾ ಸಂಘ ಅಧ್ಯಕ್ಷ ಪದ್ಮನಾಭನಗರದಲ್ಲಿ. ಇಲ್ಲಿ ಪಾರ್ಕ್ ಜಾಗ ಒಂದು ರಾಧಾಕೃಷ್ಣ ಲೇಔಟಲ್ಲಿ ಪಾರ್ಕ್ ಜಾಗ ಅಂತಿತ್ತು CS site. ಅದರಲ್ಲಿ 2003ರಲ್ಲಿ ಫೆನ್ಸಿಂಗ್ ಮಾಡಿದರು BDA ಕಾರ್ಪೊರೇಷನಿಂದ. ತಂತಿ ಬೇಲಿ ಹಾಕಿ ಆಮೇಲೆ ಕವಿಕಟ್ಟೆ ಅಂತ ಉಮೇಶ್ ಅವ್ರು ಸ್ಟಾರ್ಟ್ ಮಾಡಿ ರಾಜ್ಕುಮಾರ್ ಸ್ಟ್ಯಾಚ್ಯೂನ 2016ರಲ್ಲಿ ಇಟ್ಟಿದ್ರು. ಆಮೇಲೆ ಮತ್ತೆ ಅದಾದಮೇಲೆ ಒಂದು 2 ಇಯರ್ಸ್ ಬಿಟ್ಟು ರಾಜ್ಕಟ್ಟೆ ಮಂಜು ಅಂತ ಅವ್ರು ರಾಜ್ಕಟ್ಟೆ ಅಂತ ಮಾಡ್ಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಕಷ್ಟು ಕಾರ್ಯಕ್ರಮಗಳು ಎಲ್ಲ ಮಾಡ್ತಾಯಿದ್ರು ಇಲ್ಲಿ. ಹಾಗೆ ಸ್ವಲ್ಪ ವಿಷಯ ಇತ್ತು ಕೋರ್ಟಲ್ಲೆಲ್ಲ ಇಶ್ಯೂ ಇದ್ದಾಗ ನಾವು BDA corporation ಪರವಾಗಿ ಹೋರಾಟ ಮಾಡ್ಕೊಂಡು BDA ಕೇಸ್ಗಳೆಲ್ಲ ಇದು ಮಾಡಿ ಎಲ್ಲದರಲ್ಲೂ BDA case corporation ಕೇಸೆಲ್ಲ BDA corporation ಪರವಾಗಿದೆ. ಈಗ ಯಾರೋ ಒಬ್ರು ಓಂ ಪ್ರಕಾಶ್ ಅನ್ನೋರು ಬಂದ್ಬಿಟ್ಟು ನನ್ನ ಸೈಟ್ ಅಂತೇಳಿ ತೆರವು ಮಾಡ್ತಾ ಇದ್ದಾರೆ. ಮತ್ತು ಎಲೆ ಕ್ವಶನ್ ಹಾಕಿದ್ದಾರೆ BDAಯಲ್ಲಿ BB Lingaiah ಅಂತ, ಅಲ್ಲೂ ಸಹಿತ ಅದು BDA site ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಎಕ್ಸ್ಟೇಟ್ ಸರ್ವೆ ಮಾಡಿದ್ದಾರೆ, ಅಲ್ಲೂ ರಿಪೋರ್ಟ್ ಕೊಟ್ಟಿದ್ದಾರೆ BDA site ಅಂತ. ಆದರೆ ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೊಬೇಕು ಅಂತ ಪೊಲೀಸವರಿಗೆ ಮತ್ತು BDA ಅವರಿಗೆ, BBMP ಅವರಿಗೆ ನಾನು ಕೇಳ್ಕೊತೀನಿ ಸರ್. ಲಕ್ಷ್ಮಣ್ ಅಂತ.
ನಾಳೆ ಅಥವಾ ನಾಡದ್ದು ಕನ್ನಡ ಸಂಘಟನೆಗಳು ಡಾಕ್ಟರ್ ರಾಜ್ ಅಭಿಮಾನಿ ಬಳಗದವರು ಬುಲ್ಡೋಜರ್ ನುಗ್ಗಿಸಿದ ಬಗ್ಗೆ ಬೀದಿಗಿಳಿಯುವ ಸಾಧ್ಯತೆಗಳು ಕಂಡು ಬರ್ತಾ ಇವೆ. ಒಂದು ಕಡೆಗೆ ವಿಷ್ಣುವರ್ಧನ್ ಸಮಾಧಿ ನೆಲಸಮವಾದರೆ ಡಾಕ್ಟರ್ ರಾಜ್ ಕಟ್ಟೆ ಅಂತೇಳಿ ಏನು ಖ್ಯಾತವಾಗಿತ್ತು ಅದು ಕೂಡ ಇವತ್ತು ಬುಲ್ಡೋಜರ್ ತಂದು ನೆಲಸಮ ಮಾಡಲಾಗಿದೆ. ಇದರ ಒಂದು ವರದಿ ನಿಮ್ಮ ಗಮನಕ್ಕೆ. ಎರಡು ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತು ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.